ಕೂಡ ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಡ್ಯಾಮೇಜ್ ಕಂಟ್ರೋಲ್ಗೆ ಸಂಪುಟ ಸರ್ಕಸ್, ಸಿಎಂ ಡಿಕೆಶಿ ಜೊತೆ Congress ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿಕ್ಕಿದೆ. ಹೈಕಮಾಂಡ್ ಚರ್ಚೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ರಾಜ್ಯ Congress ನಾಯಕರುಗಳ ಜೊತೆಗೆ ಚರ್ಚೆಯನ್ನು ನಡೆಸಲಿಕ್ಕಿದ್ದಾರೆ. ನೋಡಿ, ಈಗ ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು, ಕಾಲ್ತುಳಿತ ಪ್ರಕರಣದಲ್ಲಿ ಯಾರ ನಿರ್ಲಕ್ಷ್ಯ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿ ರಾಜ್ಯ ಸರ್ಕಾರದ ಮೇಲೆ ಬೇಸರವನ್ನ ಮಾಡಿಕೊಂಡಿದೆ. ನೀವು ಇದ್ದೂ ಕೂಡ ಈ ರೀತಿಯ ಘಟನೆಗಳಾಗ್ತಾ ಇದೆ. ವಿಜಯೋತ್ಸವಕ್ಕೆ ಹೋದವರ ಹೆಣ ಬೀಳ್ತಾ ಇದೆ ಅಂತಂದ್ರೆ ಇಷ್ಟೊಂದು ಅವ್ಯವಸ್ಥೆಯ ನಮ್ಮ ಸರ್ಕಾರ ಅಂತ Congress ಹೈಕಮಾಂಡ್ನವರಿಗೆ ರಾಜ್ಯ Congress ನ ಬಗ್ಗೆ ಬೇಸರ ಬಂದ್ಬಿಟ್ಟಿದೆ. ಸೊ ಈ ವಿಚಾರದ ಬಗ್ಗೆ ಎಲ್ಲಿ ಲೋಪ ಆಯಿತು, ಏನ್ ಸಮಸ್ಯೆ ಆಯಿತು ಅಂತ ಕೇಳೋದು ಒಂದು ಕಡೆ ಆದ್ರೆ, ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ. ಬಹುಶಃ ಯಾವ್ಯಾವ ಸಚಿವರಿಗೆ ಕೊಕ್ ಸಿಗುವ ಸಾಧ್ಯತೆ ಇದೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಆರೋಪ ಅಂತಂದ್ರೆ ಒಳಗಿಂದ ಒಳಗಡೆನೆ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಅಲ್ಲಿ ಹೋದ್ರೆ ಇಷ್ಟು, ಇಲ್ಲಿ ಹೋದ್ರೆ ಇಷ್ಟು, ಅವರ ಅಧಿಕಾರಿ ಹಿಂಗೆ, ಇವ್ರ ಅಧಿಕಾರಿ ಹಿಂಗೆ, ಈ ಸಾಹೇಬ್ರಂತೂ ಇಷ್ಟು ದುಡ್ಡು, ಈ ರೀತಿ ಮಾತಾಡ್ತಿರ್ತಾರಲ್ಲ, ಅವ್ರಿಗೆ ಇಂಟರ್ನಲ್ ಮಾಹಿತಿ ಇರುತ್ತೆ. ಸೊ ಆ ಪ್ರಕಾರವಾಗಿ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆಯಾ? ಆ ರೀತಿಯ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹೀಗಾಗಿ CM Siddaramaiah ಅವರು ದೆಹಲಿಗೆ ಹಾರಿರೋದು ಹಲವು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಕೂಡ ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಡ್ಯಾಮೇಜ್ ಕಂಟ್ರೋಲ್ಗೆ ಸಂಪುಟ ಸರ್ಕಸ್, ಸಿಎಂ ಡಿಕೆಶಿ ಜೊತೆ Congress ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿಕ್ಕಿದೆ. ಹೈಕಮಾಂಡ್ ಚರ್ಚೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ರಾಜ್ಯ Congress ನಾಯಕರುಗಳ ಜೊತೆಗೆ ಚರ್ಚೆಯನ್ನು ನಡೆಸಲಿಕ್ಕಿದ್ದಾರೆ. ನೋಡಿ, ಈಗ ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು, ಕಾಲ್ತುಳಿತ ಪ್ರಕರಣದಲ್ಲಿ ಯಾರ ನಿರ್ಲಕ್ಷ್ಯ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿ ರಾಜ್ಯ ಸರ್ಕಾರದ ಮೇಲೆ ಬೇಸರವನ್ನ ಮಾಡಿಕೊಂಡಿದೆ. ನೀವು ಇದ್ದೂ ಕೂಡ ಈ ರೀತಿಯ ಘಟನೆಗಳಾಗ್ತಾ ಇದೆ. ವಿಜಯೋತ್ಸವಕ್ಕೆ ಹೋದವರ ಹೆಣ ಬೀಳ್ತಾ ಇದೆ ಅಂತಂದ್ರೆ ಇಷ್ಟೊಂದು ಅವ್ಯವಸ್ಥೆಯ ನಮ್ಮ ಸರ್ಕಾರ ಅಂತ Congress ಹೈಕಮಾಂಡ್ನವರಿಗೆ ರಾಜ್ಯ Congress ನ ಬಗ್ಗೆ ಬೇಸರ ಬಂದ್ಬಿಟ್ಟಿದೆ. ಸೊ ಈ ವಿಚಾರದ ಬಗ್ಗೆ ಎಲ್ಲಿ ಲೋಪ ಆಯಿತು, ಏನ್ ಸಮಸ್ಯೆ ಆಯಿತು ಅಂತ ಕೇಳೋದು ಒಂದು ಕಡೆ ಆದ್ರೆ, ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ.
ಬಹುಶಃ ಯಾವ್ಯಾವ ಸಚಿವರಿಗೆ ಕೊಕ್ ಸಿಗುವ ಸಾಧ್ಯತೆ ಇದೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಆರೋಪ ಅಂತಂದ್ರೆ ಒಳಗಿಂದ ಒಳಗಡೆನೆ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಅಲ್ಲಿ ಹೋದ್ರೆ ಇಷ್ಟು, ಇಲ್ಲಿ ಹೋದ್ರೆ ಇಷ್ಟು, ಅವರ ಅಧಿಕಾರಿ ಹಿಂಗೆ, ಇವ್ರ ಅಧಿಕಾರಿ ಹಿಂಗೆ, ಈ ಸಾಹೇಬ್ರಂತೂ ಇಷ್ಟು ದುಡ್ಡು, ಈ ರೀತಿ ಮಾತಾಡ್ತಿರ್ತಾರಲ್ಲ, ಅವರಿಗೆ ಇಂಟರ್ನಲ್ ಮಾಹಿತಿ ಇರುತ್ತೆ. ಸೊ ಆ ಪ್ರಕಾರವಾಗಿ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆಯಾ? ಆ ರೀತಿಯ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹೀಗಾಗಿ CM Siddaramaiah ಅವರು ದೆಹಲಿಗೆ ಹಾರಿರೋದು ಹಲವು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಕೂಡ ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಮೇಜ್ ಕಂಟ್ರೋಲ್ಗೆ ಸಂಪುಟ ಸರ್ಕಸ್, ಸಿಎಂ ಡಿಕೆಶಿ ಜೊತೆ Congress ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿಕ್ಕಿದೆ. ಹೈಕಮಾಂಡ್ ಚರ್ಚೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ರಾಜ್ಯ Congress ನಾಯಕರುಗಳ ಜೊತೆಗೆ ಚರ್ಚೆಯನ್ನ ನಡೆಸಲಿಕ್ಕಿದ್ದಾರೆ. ನೋಡಿ, ಈಗ ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು, ಕಾಲ್ತುಳಿತ ಪ್ರಕರಣದಲ್ಲಿ ಯಾರ ನಿರ್ಲಕ್ಷ್ಯ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿ ರಾಜ್ಯ ಸರ್ಕಾರದ ಮೇಲೆ ಬೇಸರವನ್ನ ಮಾಡ್ಕೊಂಡಿದೆ. ನೀವು ಇದ್ದೂ ಕೂಡ ಈ ರೀತಿಯ ಘಟನೆಗಳಾಗ್ತಾ ಇದೆ. ವಿಜಯೋತ್ಸವಕ್ಕೆ ಹೋದವರ ಹೆಣ ಬೀಳ್ತಾ ಇದೆ ಅಂತಂದ್ರೆ ಇಷ್ಟೊಂದು ಅವ್ಯವಸ್ಥೆಯ ನಮ್ಮ ಸರ್ಕಾರ ಅಂತ Congress ಹೈಕಮಾಂಡ್ನವರಿಗೆ ರಾಜ್ಯ Congress ನ ಬಗ್ಗೆ ಬೇಸರ ಬಂದ್ಬಿಟ್ಟಿದೆ. ಸೊ ಈ ವಿಚಾರದ ಬಗ್ಗೆ ಎಲ್ಲಿ ಲೋಪ ಆಯಿತು, ಏನ್ ಸಮಸ್ಯೆ ಆಯಿತು ಅಂತ ಕೇಳೋದು ಒಂದು ಕಡೆ ಆದ್ರೆ, ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ. ಬಹುಶಃ ಯಾವ್ಯಾವ ಸಚಿವರಿಗೆ ಕೊಕ್ ಸಿಗುವ ಸಾಧ್ಯತೆ ಇದೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಆರೋಪ ಅಂತಂದ್ರೆ ಒಳಗಿಂದ ಒಳಗಡೆನೆ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಅಲ್ಲಿ ಹೋದ್ರೆ ಇಷ್ಟು, ಇಲ್ಲಿ ಹೋದ್ರೆ ಇಷ್ಟು, ಅವರ ಅಧಿಕಾರಿ ಹಿಂಗೆ, ಇವ್ರ ಅಧಿಕಾರಿ ಹಿಂಗೆ, ಈ ಸಾಹೇಬ್ರಂತೂ ಇಷ್ಟು ದುಡ್ಡು, ಈ ರೀತಿ ಮಾತಾಡ್ತಿರ್ತಾರಲ್ಲ, ಅವರಿಗೆ ಇಂಟರ್ನಲ್ ಮಾಹಿತಿ ಇರುತ್ತೆ. ಸೊ ಆ ಪ್ರಕಾರವಾಗಿ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆಯಾ? ಆ ರೀತಿಯ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹೀಗಾಗಿ CM Siddaramaiah ಅವರು ದೆಹಲಿಗೆ ಹಾರಿರೋದು ಹಲವು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಕೂಡ ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಮೇಜ್ ಕಂಟ್ರೋಲ್ಗೆ ಸಂಪುಟ ಸರ್ಕಸ್, ಸಿಎಂ ಡಿಕೆಶಿ ಜೊತೆ Congress ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿಕ್ಕಿದೆ. ಹೈಕಮಾಂಡ್ ಚರ್ಚೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ರಾಜ್ಯ Congress ನಾಯಕರುಗಳ ಜೊತೆಗೆ ಚರ್ಚೆಯನ್ನ ನಡೆಸಲಿಕ್ಕಿದ್ದಾರೆ.
ನೋಡಿ, ಈಗ ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು, ಕಾಲ್ತುಳಿತ ಪ್ರಕರಣದಲ್ಲಿ ಯಾರ ನಿರ್ಲಕ್ಷ್ಯ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿ ರಾಜ್ಯ ಸರ್ಕಾರದ ಮೇಲೆ ಬೇಸರವನ್ನ ಮಾಡಿಕೊಂಡಿದೆ. ನೀವು ಇದ್ದೂ ಕೂಡ ಈ ರೀತಿಯ ಘಟನೆಗಳಾಗ್ತಾ ಇದೆ. ವಿಜಯೋತ್ಸವಕ್ಕೆ ಹೋದವರ ಹೆಣ ಬೀಳ್ತಾ ಇದೆ ಅಂತಂದ್ರೆ ಇಷ್ಟೊಂದು ಅವ್ಯವಸ್ಥೆಯ ನಮ್ಮ ಸರ್ಕಾರ ಅಂತ Congress ಹೈಕಮಾಂಡ್ನವರಿಗೆ ರಾಜ್ಯ Congress ನ ಬಗ್ಗೆ ಬೇಸರ ಬಂದ್ಬಿಟ್ಟಿದೆ. ಸೊ ಈ ವಿಚಾರದ ಬಗ್ಗೆ ಎಲ್ಲಿ ಲೋಪ ಆಯಿತು, ಏನ್ ಸಮಸ್ಯೆ ಆಯಿತು ಅಂತ ಕೇಳೋದು ಒಂದು ಕಡೆ ಆದ್ರೆ, ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ. ಬಹುಶಃ ಯಾವ್ಯಾವ ಸಚಿವರಿಗೆ ಕೊಕ್ ಸಿಗುವ ಸಾಧ್ಯತೆ ಇದೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಆರೋಪ ಅಂತಂದ್ರೆ ಒಳಗಿಂದ ಒಳಗಡೆನೆ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಅಲ್ಲಿ ಹೋದ್ರೆ ಇಷ್ಟು, ಇಲ್ಲಿ ಹೋದ್ರೆ ಇಷ್ಟು, ಅವರ ಅಧಿಕಾರಿ ಹಿಂಗೆ, ಇವ್ರ ಅಧಿಕಾರಿ ಹಿಂಗೆ, ಈ ಸಾಹೇಬ್ರಂತೂ ಇಷ್ಟು ದುಡ್ಡು, ಈ ರೀತಿ ಮಾತಾಡ್ತಿರ್ತಾರಲ್ಲ, ಅವ್ರಿಗೆ ಇಂಟರ್ನಲ್ ಮಾಹಿತಿ ಇರುತ್ತೆ. ಸೊ ಆ ಪ್ರಕಾರವಾಗಿ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆಯಾ? ಆ ರೀತಿಯ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹೀಗಾಗಿ CM Siddaramaiah ಅವರು ದೆಹಲಿಗೆ ಹಾರಿರೋದು ಹಲವು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಕೂಡ ಅಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಡ್ಯಾಮೇಜ್ ಕಂಟ್ರೋಲ್ಗೆ ಸಂಪುಟ ಸರ್ಕಸ್, ಸಿಎಂ ಡಿಕೆಶಿ ಜೊತೆ Congress ಹೈಕಮಾಂಡ್ ಚರ್ಚೆಯನ್ನ ನಡೆಸಲಿಕ್ಕಿದೆ. ಹೈಕಮಾಂಡ್ ಚರ್ಚೆ ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ ರಾಜ್ಯ Congress ನಾಯಕರುಗಳ ಜೊತೆಗೆ ಚರ್ಚೆಯನ್ನು ನಡೆಸಲಿಕ್ಕಿದ್ದಾರೆ. ನೋಡಿ, ಈಗ ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕಾಗುತ್ತೆ. ಒಂದು, ಕಾಲ್ತುಳಿತ ಪ್ರಕರಣದಲ್ಲಿ ಯಾರ ನಿರ್ಲಕ್ಷ್ಯ ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಾಗಿ ರಾಜ್ಯ ಸರ್ಕಾರದ ಮೇಲೆ ಬೇಸರವನ್ನ ಮಾಡಿಕೊಂಡಿದೆ. ನೀವು ಇದ್ದೂ ಕೂಡ ಈ ರೀತಿಯ ಘಟನೆಗಳಾಗ್ತಾ ಇದೆ. ವಿಜಯೋತ್ಸವಕ್ಕೆ ಹೋದವರ ಹೆಣ ಬೀಳ್ತಾ ಇದೆ ಅಂತಂದ್ರೆ ಇಷ್ಟೊಂದು ಅವ್ಯವಸ್ಥೆಯ ನಮ್ಮ ಸರ್ಕಾರ ಅಂತ Congress ಹೈಕಮಾಂಡ್ನವರಿಗೆ ರಾಜ್ಯ Congress ನ ಬಗ್ಗೆ ಬೇಸರ ಬಂದ್ಬಿಟ್ಟಿದೆ. ಸೊ ಈ ವಿಚಾರದ ಬಗ್ಗೆ ಎಲ್ಲಿ ಲೋಪ ಆಯಿತು, ಏನ್ ಸಮಸ್ಯೆ ಆಯಿತು ಅಂತ ಕೇಳೋದು ಒಂದು ಕಡೆ ಆದ್ರೆ, ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ. ಬಹುಶಃ ಯಾವ್ಯಾವ ಸಚಿವರಿಗೆ ಕೊಕ್ ಸಿಗುವ ಸಾಧ್ಯತೆ ಇದೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಆರೋಪ ಅಂತಂದ್ರೆ ಒಳಗಿಂದ ಒಳಗಡೆನೆ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಅಲ್ಲಿ ಹೋದ್ರೆ ಇಷ್ಟು, ಇಲ್ಲಿ ಹೋದ್ರೆ ಇಷ್ಟು, ಅವರ ಅಧಿಕಾರಿ ಹಿಂಗೆ, ಇವ್ರ ಅಧಿಕಾರಿ ಹಿಂಗೆ, ಈ ಸಾಹೇಬ್ರಂತೂ ಇಷ್ಟು ದುಡ್ಡು, ಈ ರೀತಿ ಮಾತಾಡ್ತಿರ್ತಾರಲ್ಲ, ಅವ್ರಿಗೆ ಇಂಟರ್ನಲ್ ಮಾಹಿತಿ ಇರುತ್ತೆ. ಸೊ ಆ ಪ್ರಕಾರವಾಗಿ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆಯಾ? ಆ ರೀತಿಯ ಮೇಜರ್ ಸರ್ಜರಿ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹೀಗಾಗಿ CM Siddaramaiah ಅವರು ದೆಹಲಿಗೆ ಹಾರಿರೋದು ಹಲವು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ.